ರೆಡಿ ಮಾಡಿ. ಓಕೆ, ರೆಡಿ. ಹಾಗೆ ಹಿಡ್ಕೊಳ್ಳಿ, ಹಾಗೆ ಹಿಡ್ಕೊಳ್ಳಿ. ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ. Camera camera, ready ready ready. ಆಯ್ತಣ್ಣ.
ಪುಣ್ಯ ಅಂತ ಹೇಳ್ಬೋದು. ಸೊ ಇವತ್ತಿನ ದಿನದಲ್ಲಿ ಮಕ್ಕಳ ಒಂದು ಊಟದ ವ್ಯವಸ್ಥೆಯನ್ನ ದಿನೇಶ್ ಅವರು ಮಾಡಿದ್ದಾರೆ.
ನಮ್ಮ ಚಾಮರಾಜ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ಮೆಚ್ಚಿನ ನಾಯಕರು ಇವತ್ತು ಐವತ್ತೆರಡನೇ ಹುಟ್ಟುಹಬ್ಬದ ಆಚರಣೆಯನ್ನು ಅವರ ಅಭಿಮಾನಿಗಳು ಕ್ಷೇತ್ರಾದ್ಯಂತ ಎಲ್ಲರೂ ಕೂಡ ವಯೋವೃದ್ಧರಿಂದನೂ ಕೂಡ ನಮ್ಮ ನಮ್ಮ ಕಾರ್ಯಕರ್ತರಲ್ಲದಂತೆ ಬೇರೆ ಬೇರೆ ಎಲ್ಲ ಅವರ ಅಭಿಮಾನಿಗಳು, ಅವರ ಹಿತೈಷಿಗಳು ಬಹಳ ವಿಜೃಂಭಣೆಯಿಂದ ಮಾಡ್ತಿದ್ದಾರೆ. ಸಮಾಜಮುಖಿಯಾದ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಿದ್ದಾರೆ. ಈಗಾಗಲೇ ಹಲವು ಕಡೆ ನೋಡಿದ್ವಿ ನಾವೆಲ್ಲ, ಅವರು ಉತ್ತಮ ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಮತ್ತು ಅನೇಕ ವಿದ್ಯಾರ್ಥಿ ನಿಲಯಗಳು, ಬಡ ವಿದ್ಯಾರ್ಥಿಗಳ ನಿಲಯಗಳಿಗೆ ಅವರೆಲ್ಲರೂ ಕೂಡ ಏನೆಲ್ಲ ವೃದ್ಧಾಶ್ರಮಗಳಿಗೆ ಏನೆಲ್ಲ ದಾನ ಧರ್ಮಗಳನ್ನು ಮಾಡಬೇಕು ಅವ್ರ ಹೆಸರಿನಲ್ಲಿ, ಎಲ್ಲಿ ಅವರು ದೇವ ದೇವಾಲಯಗಳಲ್ಲೂ ಕೂಡ ಸ್ತ್ರೀಯರಲ್ಲೂ ಕೂಡ ಮಹಿಳೆಯರು ಕೂಡ ಅವ್ರ ಹೆಸರುಗಳಲ್ಲಿ ಅಭಿಷೇಕಗಳನ್ನು ಮಾಡಿಸಿರುವಂಥದ್ದು. ಅವರು ಮುಂದೆ ಜನಪ್ರಿಯವಾಗಿ ಇನ್ನೂ ಕೂಡ ಉತ್ತಮವಾಗಿ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಆಲೋಚನೆಗಳು ನಮ್ಮ ಕ್ಷೇತ್ರದಲ್ಲಿದೆ. ಅವರು ಹರೀಶ್ ಗೌಡ್ರಿಗೆ ಇನ್ನೂ ಕೂಡ ಶಕ್ತಿ ಬರಲಿ ಅಂತೇಳಿ ನಾವೆಲ್ಲರೂ ಕೂಡ ಅವ್ರ ಜೊತೆ ಇದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಇನ್ನೂ ಕೂಡ ಉತ್ತಮವಾಗುತ್ತೆ ಅನ್ನುವಂಥದ್ದಕ್ಕೆ ಇವತ್ತಿನ ಹುಟ್ಟುಹಬ್ಬದ ಆಚರಣೆಯ ಒಂದು ವಿಜೃಂಭಣೆಯ ಕಾರಣ. ಇವತ್ತು ಕೂಡ ದಿನನಿತ್ಯ ಇವತ್ತು ರಾತ್ರಿ ತನಕನೂ ಕೂಡ ಅವರ ಕಾರ್ಯಕ್ರಮಗಳು ಇದ್ದೇ ಇದೆ. ನಾಳೆನೂ ಕೂಡ ಅನೇಕ ನಮ್ಮ ಸ್ನೇಹಿತರೆಲ್ಲರೂ ಕೂಡ ಗಿಡ ನೆಡುವ ಕಾರ್ಯಕ್ರಮ ಇರ್ಬೋದು, ಇನ್ನು ಅನೇಕ ಜನಪ್ರಿಯ ಜನ ಸಂಪರ್ಕವಾದ ಜನ ಸಮ್ಮ ಸಂ ಜನಗಳಿಗೆ, ಅದರಲ್ಲೂ ಕೂಡ ಬಡವರಿಗೆ ಏನೆಲ್ಲ ಸಹಕಾರ ಆಗಬೇಕು ಆ ಥರದ ಕಾರ್ಯಕ್ರಮಗಳನ್ನು ಮಾಡ್ತಾ ಇರುವಂಥದ್ದನ್ನು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ.
ನಾವು ಉತ್ತಮವಾಗಿ ಇದ್ದೇವೆ. ಶಾಸಕರು ಏನು ಹೇಳ್ತಾರೆ ಮತ್ತು ಪಕ್ಷದ ಸಂಘಟನೆ ಪಕ್ಷದ ಸಂಘಟನೆ ಏನೆಲ್ಲ ಮಾಡಬೇಕು ಅವರ ಸೂಚನೆ ಅಂತ ನಾವೆಲ್ಲರೂ ಕೂಡ ಮಾಡ್ತಿದ್ದೀವಿ. ಅವರ ಹಿಂದೆ ನಾವು ಅವರು ಮುಂದೆ ಈ ರಾಜ್ಯದ ಮಂತ್ರಿಗಳಾಗಬೇಕು ಅನ್ನುವಂಥ ಒಂದೇ ಒಂದು ದೃಷ್ಟಿಯಿಂದ ನಾವೆಲ್ಲ ಕೂಡ ಕೆಲಸಗಳನ್ನು ಮಾಡ್ತಾ ಇರುವಂಥದ್ದು. ಬೆಳಗ್ಗೆ ತಾನೇ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ಬಹಳ ಒಂದು ಅಲ್ಲಿ ಆಶೀರ್ವಾದವನ್ನು ಕೂಡ ನಾವು ಕಣ್ಣಾರೆ ಕಂಡಿದ್ದೀವಿ. ತಾಯಿಯ ಆಶೀರ್ವಾದ ಅದನ್ನು ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಥರದ ಒಂದು ಕಾರ್ಯ ಅಲ್ಲಿ ನಡೀತು. ಹಾಗಾಗಿ ಅವರು ಮುಂದಿನ ದಿನಗಳಲ್ಲೂ ಕೂಡ ಉತ್ತಮವಾಗಿ ಈ ರಾಜ್ಯದಲ್ಲಿ ಇರ್ತಾರೆ ಎನ್ನುವಂಥದ್ದು ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಲೈನ್ ಬರಪ್ಪ.
ಸರ್, ಒಟ್ಟಿಗೆ ಒಂದು ಐದಾರು ಜನ ಮಕ್ಕಳು ಹಂಗೆ ನಿಲ್ಸ್ಬಿಡಿ. ಆ ಹುಡುಗರ ಬಗ್ಗೆ
ಸೈಡ್ ಸೈಡ್ ಸೈಡ್.
ಮೈ ಮೈಸೂರಿನ ವಾರ್ಡ್ ನಂಬರ್ ನಲವತ್ತು ನಜರ್ಬಾದ್ ಮತ್ತು ಲಕ್ಷರ್ ಮೊಹಲ್ಲಾ ಅಭಿವೃದ್ಧಿ ಯಶಸ್ವಿ ಮಿಲನ ತಂಡದ ವತಿಯಿಂದ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರು ಹಾಗೂ ಚಾಮರಾಜ ಕ್ಷೇತ್ರದ ಶಾಸಕರಾಗಿರುವಂಥ ಹರೀಶ್ ಗೌಡರ ಹುಟ್ಟುಹಬ್ಬದ ಅಂಗವಾಗಿ ನಜರ್ಬಾದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ವಸತಿ ಶಾಲೆಯಲ್ಲಿ ವನಮಹೋತ್ಸವ ಮಾಡುವ ಮೂಲಕ ನಮ್ಮ ಶಾಸಕರ ಹಾಗೂ ಮುಖ್ಯಮಂತ್ರಿಯ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಮಾಡ್ಕೋಬೇಕು ಅಂತೇಳಿ ಅಭಿವೃದ್ಧಿ ಯಶಸ್ವಿ ಮಿಲನ ತಂಡದ ಸದಸ್ಯರು ತೀರ್ಮಾನ ಕೈಗೊಂಡಂತೆ ಇವತ್ತು ಈ ಒಂದು ನಜರ್ಬಾದಿನಲ್ಲಿ ವನಮಹೋತ್ಸವಕ್ಕೆ ಈಗಾಗಲೇ ನಮ್ಮ ಶಾಸಕರು ಚಾಲನೆ ನೀಡಿ ಹೋಗಿದ್ದಾರೆ ಹಾಗೂ ಹಲವಾರು ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೋಗಿದ್ದಾರೆ. ಹಿರಿ ಹಿರಿ ಹಿರಿಯ ಕಾಂಗ್ರೆಸ್ ನಾಯಕರು, ಮುಖಂಡರುಗಳು, ನಜರ್ಬಾದಿನ ಹಿರಿಯರು ಎಲ್ಲರೂ ಒಕ್ಕೂಟದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಹರೀಶ್ ಗೌಡರ ಹುಟ್ಟುಹಬ್ಬವನ್ನು ಸಂಭ್ರಮಾಚರಣೆ ಮಾಡಿ ಮಕ್ಕಳ ಮುಖ ಮಕ್ಕಳ ಜೊತೆ ಊಟ ಮಾಡುವ ಮೂಲಕ ನಮ್ಮ ಶಾಸಕರು ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡು.
ಸರ್, ಎಲ್ಲೂ ದುಂಡು ವೆಚ್ಚ ಮಾಡ್ದೇನೆ ಅರ್ಥಪೂರ್ಣವಾಗಿ ಯಾವುದೇ ಪಟಾಕಿ ಏನು ಹೊಡಿದೇನೆ ಆಚರಣೆ ಮಾಡಿದ್ದೀರಾ, ಹೇಗೆ ಅನ್ಸುತ್ತೆ? ನೀವು ಕೂಡ ಯುವಕರಿದ್ದೀರಾ, ಶಾಸಕರು ಕೂಡ ಯುವಕರಿದ್ದಾರೆ, ನಿಮ್ಮವರ ಒಡನಾಟ ಹೇಗಿದೆ? ಹಾಗೆ
ಸರ್, ನಮ್ಮ ಮೊದಲಿಂದನೂ ಕೂಡ ನಮ್ಮ ಶಾಸಕರಾಗಲಿ ನಮ್ಮ ಕಾಂಗ್ರೆಸ್ ಪಕ್ಷ ಆಗಲಿ ಯಾವುದೇ ದುಂಡು ವೆಚ್ಚ ಮಾಡದೆ ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಕೆಲಸನ ನಾವು ಮಾಡಲಿಕ್ಕೆ ಪ್ರೇರಣೆ ಕೊಟ್ಟಿದ್ದು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು. ನಮ್ಮ ನಾಯಕರು ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಟ್ಟ ಸಾಮಾನ್ಯ ಜನರಿಗೆ ಯಾವ ರೀತಿ ಕಾರ್ಯಕ್ರಮ ರೂಪಿಸಿದ್ರು, ನುಡಿದಂತೆ ಯಾವ ರೀತಿ ನಡೆದರು, ಯಾವ ರೀತಿ ಅವರ ಹಾಕೊಟ್ಟಂಥ ಮಾರ್ಗದರ್ಶನದಂತೆ ನಮ್ಮ ಶಾಸಕರುಗಳು, ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರುಗಳು ನಡೀತಾರಿಂದ ಅವರ ಪ್ರೇರೇಪಣೆ ಮೇರೆಗೆ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ವರ್ಲ್ಡ್ ನ್ಯಾಷನಲ್ ಎನ್ವಿರಾನ್ಮೆಂಟಲ್ ಡೇ ದಿನ ಯೂನಿವರ್ಸಿಟಿಲಿ ಒಂದು ಲಕ್ಷ ವೃಕ್ಷ ನೆಡೆಸುವ ಮೂಲಕ ಒಂದು ಕಾರ್ಯಾಚರಣೆಗೆ ಚಾಲನೆ ಮಾಡಿದೆ, ನಮಗೆ ಪ್ರೇರಣೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದೇ ರೀತಿಯಲ್ಲಿ ನಮ್ಮ ಡಿ ಸಿ ಸಿಯ ಅಧ್ಯಕ್ಷರಾದಂಥ ಎನ್ ಆರ್ ನಾಗೇಶ್ ಅವರು, ಮೂರ್ತಿಯವರು, ಕುಡಪ್ಪ ಶಿವಣ್ಣ ಅವರು ಹಾಗೂ ಲಕ್ಷ್ಮಣ್ ಅವರು, ಇನ್ನಿತರ ನಾಯಕರುಗಳು ಕೂಡ ನಮ್ಮ ಜೊತೆಗೆ ಸೇರಿ ಈ ಒಂದು ವನಮಹೋತ್ಸವ ಮಾಡಿದರೆ. ದುಂಡು ವೆಚ್ಚ ಈಗ ಫ್ಲೆಕ್ಸ್ ಹೊಡೆಯೋದ್ರಲ್ಲಿ, ಪಟಾಕಿ ಹೊಡೆಯೋದ್ರಲ್ಲಿ, ಪಟಾಕಿ ಹೊಡೆದ್ರೆ ತಿರ್ಗಾ ಮತ್ತೆ ಪ್ರಕೃತಿ ಹಾನಿ. ಈಗಾಗಲೇ ನಾವು ಎರಡು ವರ್ಷದಿಂದ ನಮ್ಮ ರಾಜ್ಯದಲ್ಲಿ ಕೊಡಗಲ್ಲಿ ನೋಡಿದ್ದೀವಿ ಲ್ಯಾಂಡ್ ಸ್ಲೈಡ್ ಆಗಿದೆ. ಮೊನ್ನೆ ಅಷ್ಟೇ ನೀವೆಲ್ಲ ನೋಡಿದ್ರೆ ವಯನಾಡಲ್ಲಿ ಯಾವ ರೀತಿ ಜನ ಪರಿತಪಿಸ್ತಾ ಇದ್ದಾರೆ. ಪ್ರಕೃತಿ ಮುನಿದರೆ ನಾವು ಯಾರೂ ಉಳಿಯಲ್ಲ. ಸೊ ಆ ಕಾರಣದಿಂದ ನಾವು ಪ್ರಕೃತಿನ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಪ್ರೀತಿಸುವಂಥ ಕೆಲಸ ಮಾಡಬೇಕು. ಆ ವಿದ್ಯಾರ್ಥಿಗಳಿಗೆ ಒಂದು ಒಂದು ಪ್ರೇರೇಪಣೆ ಆಗಬೇಕು. ನಮ್ಮ ಶಾಸಕರೇ ಈ ಥರ ವಿದ್ಯಾರ್ಥಿಗಳಿಗೆ ಮನಸ್ಸಿನಲ್ಲಿ ಪ್ರಕೃತಿ ಪ್ರೇಮ ಉಂಟು ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲ ಅಭಿವೃದ್ಧಿ ಯಶಸ್ವಿ ಮಿಲನ ತಂಡದ ಸದಸ್ಯರ ಒಮ್ಮತದ ಅಭಿಪ್ರಾಯವಾಗಿತ್ತು. ಅದೇ ರೀತಿಯಲ್ಲಿ ನಾವು ಸಾರ್ವಜನಿಕ ಹಿತಾಸಕ್ತಿ ಉಳ್ಳ, ಸಾರ್ವಜನಿಕ ಉಪಯೋಗವುಳ್ಳ ಅಂಥ ಕಾರ್ಯಕ್ರಮಗಳು ಯಾವುದೇ ಒಂದು ಸಂದರ್ಭದಲ್ಲಿ ಮಾಡಲಿಕ್ಕೆ ನಾವು ಬಯಸ್ತೇವೆ. ಈಗಾಗಲೇ ಕಳೆದ ಬಾರಿ ಒಂದು ವರ್ಷ ಅಭಿ ಆಗಿ ಕಾಂಗ್ರೆಸ್ ಸರ್ಕಾರ ಪೂರ್ಣ ಇದ್ದಾಗ ಅಭಿವೃದ್ಧಿ ಯಶಸ್ವಿ ಮಿಲನ ಅಂತ ಹೇಳಿ ಒಂದು ದೊಡ್ಡ ವೇದಿಕೆ ಕಾರ್ಯಕ್ರಮ ಮಾಡಿ ಮೂರು ಸಾವಿರ ನೋಟ್ಬುಕ್ ಕೂಡ ನಾವು ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿದಂಥದ್ದು. ಹಾಗೂ ಈ ಭಾಗದ ಅತಿ ಹೆಚ್ಚು ಪಿ ಯು ಸಿ ಮತ್ತು ಎಸ್ ಎಲ್ ಸಿಯಲ್ಲಿ the ದಾಖಲಿಸಿದಂಥ ಮಕ್ಕಳಿಗೆ ಒಂದು ಅವರಿಗೆ ಸನ್ಮಾನ ಮಾಡುವ ಮೂಲಕ ಅವ್ರನ್ನೂ ಕೂಡ ಪ್ರತಿಭಾ ಪುರಸ್ಕಾರವನ್ನು ಕೂಡ ಮಾಡಿದ್ವಿ. ಅದೇ ರೀತಿಯಲ್ಲಿ ನಮ್ಮ ತಂಡ ಅಭಿವೃದ್ಧಿ ಯಶಸ್ವಿ ಮಿಲನ ತಂಡದ ಪ್ರತಿಯೊಬ್ಬರು ಆಯೋಜಕರು ಚಂದ್ರಶೇಖರ್ ಇರ್ಬೋದು, ಬಸವಣ್ಣ ಅವ್ರು ಇರ್ಬೋದು, ಮಾದೇಶ್ ಶಿವಣ್ಣ ಅವ್ರು ಇರ್ಬೋದು, ಮೋಹನ್ ಕುಮಾರ್ ಗೌಡ ಅವ್ರು ಇರ್ಬೋದು, ರವಿಕುಮಾರ್ ಇರ್ಬೋದು, ರವಿ ನಾಯಕ್ ಅವ್ರು ಇರ್ಬೋದು, ಈ ಹಾಗೂ ಮಹೇಶ್ ಅವ್ರು ಇರ್ಬೋದು, ಈ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಈ ಒಂದು ಶ್ರೀಪಾಲ್ ಅವರು ಶ್ರೀಪಾಲ್ ಅವರು ಇರ್ಬೋದು, ಎಲ್ಲಿ ಪ್ರತಿಯೊಬ್ಬರು ಕೂಡ ಕಾರ್ಯಕ್ರಮ ಕೈ ಜೋಡಿಸಿ ಯಶಸ್ವಿಯಾಗಿದೆ. ನಮಗಂತೂ ಸಂತೋಷವಾಗಿದೆ. ಇನ್ನೂ ಒಂದು ಸಾವಿರ ಗಿಡ ನೆಡುವಂಥ ಟಾರ್ಗೆಟ್ ನಮ್ಮದಿದೆ ಈ ವಾರ್ಡ್ನಲ್ಲೇ. ಲಕ್ಷರ್ಮೂಲ ಮತ್ತು ನಜರ್ಬಾದಿನ ಸರ್ಕಾರಿ ಶಾಲೆಗಳಲ್ಲಿ ಪ್ರಾಂಶುಪಾಲರ ಪ್ರಾಯೋಜಕತ್ವದಲ್ಲಿ ನಾವು ಗಿಡಗಳನ್ನು ನೆಡೆಸುವ ಮೂಲಕ ಈ ಒಂದು ಮಿಷನ್ನ ಕಂಪ್ಲೀಟ್ ಮಾಡ್ತೀವಿ ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾವು ಹೇಳ್ತೀವಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಇಲ್ಲಿ ಇಲ್ಲಿ ಇಲ್ಲಿ.
ವಿಶ್ ಮಾಡೋಣ ಹಂಗೇನೆ. ಬಿಡುಗ್ರ ಕೈನ ಒಬ್ರು ಇಟ್ಕೊಳ್ಳಿ ಅಂದ್ರೆ ಎಲ್ಲ ಇಟ್ಕೊಂಡ್ಬಿಡ್ತಾರ ಅವಾಗ.
ಮುಂದೆ ಬಂದ್ರಿ, ಮುಂದೆ ಬಂದ್ರಿ.
ಇವತ್ತು ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಅಣ್ಣವ್ರದ್ದು ಬರ್ತಡೇ ಇತ್ತು. ಅದ್ರ ಪ್ರಯುಕ್ತ ಇವತ್ತು ಒಂದು ಮಕ್ಕಳಿಗೆ ಒಂದು ಕ್ರೀಡಾ ಸಾಮಾನು ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಒಂದು ತಟ್ಟೆ ಗಿಟ್ಟೆ ಎಲ್ಲ ಕೊಡುವಂಥ ಕಾರ್ಯ ಮಾಡ್ದು. ಇದೇ ಥರ ನಾವು ಮುಂದಕ್ಕೂ ಅವ್ರ ಆಶೀರ್ವಾದ ಮೇಲೆ ಇರಲಿ ಅಂತ ಕೇಳ್ತೀವಿ. ನಮ್ಮ ಶಾಸಕರು ಇನ್ನೂ ಮುಂದಕ್ಕೆ ಹೆಚ್ಚಿನ ರೀತಿಯಲ್ಲಿ ಚಾಮರಾಜ ಜನಕ್ಕೆ ಒಳ್ಳೇದು ಮಾಡಲಿ, ಇನ್ನೂ ಅವರು ಒಳ್ಳೊಳ್ಳೆ ವಿದ್ಯೆಯಲ್ಲಿ ಬೆಳೀಲಿ ಅಂತ ನಾವು ಇವತ್ತೊಂದು ದಿನ ಅವ್ರ ಹುಟ್ಟುಹಬ್ಬಕ್ಕೆ ಹಾರೈಸ್ತೀವಿ.
ಈಗ ಮೂವತ್ತೈದು ವರ್ಷದ ಸ್ನೇಹ ಅಂತ ಹೇಳಿದ್ರು ಶಾಸಕರು.
ಹಂಡ್ರೆಡ್ ಪರ್ಸೆಂಟ್.
ಇದೇ ಶಾಸಕರಾಗಿ ಮೊದಲನೇ ಹುಟ್ಟು ಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ, ಹೇಗೆ ಅನಿಸ್ತಿದೆ ಸರ್?
ಏಳ್ ಏಳನೇ ವರ್ಷದ್ದು ಏಳನೇ ವರ್ಷ ಮೊದಲೇನೋ ಚೆನ್ನಾಗಿ, ಇನ್ನೂ ಈಗ ಇನ್ನೂ ಚೆನ್ನಾಗಿ ಎಮ್ ಎಲ್ ಎ ಆಗಿದ್ದಾರೆ, ಇನ್ನೂ ಖುಷಿ ಪಡ್ತೀವಿ.
ಎರಡನೇ ವರ್ಷದ ಹೇಗೆ ಅನಿಸ್ತಿದೆ ಸರ್? ಹ್ಮ್ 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 ಹ್ಮ್
ಈಗ ನಾವು ಮೂವತ್ತೈದು ವರ್ಷ ಸ್ನೇಹಿತರು ಸತ್ಯ ಅವಾಗಿಂದ ಮಾಡ್ತಿದ್ದೋ, ಈಗ ಎಮ್ ಎಲ್ ಎ ಇನ್ನೂ ಸಂತೋಷ, ಇನ್ನೂ ಮುಂದೆ ಇನ್ನೂ ಒಳ್ಳೆ ಅಧಿಕಾರದಲ್ಲಿ ಅವ್ರು ಬರಲಿ ಅಂತ ನಾವು ಕೇಳ್ಕೊತೀವಿ.
ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಅಂತ?
ಒಳ್ಳೆ ವ್ಯಕ್ತಿ. ಈಗ ನಾನು ಹೇಳಂತಲ್ಲಿ ಮೈಸೂರು ಚಾಮರಾಜೇಂದ್ರ ಅಂತೆಲ್ಲ ಎಲ್ಲರೂ ಹೇಳ್ತಾರೆ, ಮೊದಲಿಂದ ಕಷ್ಟಪಡ್ಕೊಂಡಿದ್ದಾರೆ ಪಾಪ. ಅವ್ರ ಪರಿಸ್ಥಿತಿ ಗೊತ್ತು ತಮಗೆಲ್ಲ. ಅವ್ರ ಮನೆ ಮಠ ಮಾರ್ಕೊಂಡು ಇವತ್ತು ಬಂದು ತಾಯಿ ಚಾಮುಂಡೇಶ್ವರಿ ಒಂದು ಎಮ್ ಎಲ್ ಎ ಆಗಿದ್ದಾರೆ, ಒಳ್ಳೆ ವ್ಯಕ್ತಿ. ಇದೇ ಇನ್ನೂ ಮುಂದೆ ಬೆಳೀಲಿ ಅಂತ ಕೇಳ್ಕೊತೀವಿ.
ಕೆಲವರು ಶಾಸಕರಾದ್ಮೇಲೆ ಕೈಗೆ ಸಿಗ್ಲಿಕ್ಕಿಲ್ಲ ಅನ್ನೋ ಆರೋಪಗಳೆಲ್ಲ ಬರ್ತವೆ. ಈ ನಿಟ್ಟಿನಲ್ಲಿ ಹರೀಶ್ ಗೌಡ್ರು ಯಾವ ರೀತಿ ಇದ್ದಾರೆ ಅಂತ?
ನಿಮ್ಗೆ ಅದು ಹನ್ನೆರಡು ಗಂಟೆಗೆ ಹೇಳಿ ಕರ್ಕೊಬತ್ತೀನಿ. ಅದು ಯಾರೋ ಹೇಳ್ತಾರೆ, ಯಾರೋ ಶಾಸಕರ ಬಗ್ಗೆ ಮಾತಾಡಲ್ಲ. ನಮ್ಮ ಶಾಸಕರು ನೀವು ಹನ್ನೆರಡು ಗಂಟೆ ಹತ್ರ ಹೇಳಿ ಕರ್ಕೊಬತ್ತೀವಿ, ಒಂದು ಗಂಟೆ ಹತ್ರ ಎಲ್ಲಿ ಬೇಕು ಕರ್ಕೊಬತ್ತೀವಿ. ನಮ್ಮ ಶಾಸಕರು ಇಪ್ಪತ್ನಾಲ್ಕು ಸೆವೆನ್ ಅಂತೆಲ್ಲ ಹಂಗೆ ಸಿಗ್ತಾರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನನಗೆ. ಬೇರೆ ಶಾಸಕರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ನಮ್ಮ ಶಾಸಕರಿಗೆ ಹೇಳಿ ಎಲ್ಲಿ ಹೇಳಿ ನಾಳೆ ಬೆಳಿಗ್ಗೆ ಹನ್ನೆರಡು ಗಂಟೆ ಕರ್ಕೊಂಡು ನಾನು ಕರ್ಕೊಬರ್ತೀನಿ.
ಸಮಸ್ಯೆ ಇರೋ ಕಡೆ ಬಂದೇ ಬರ್ತದೆ.
ಅದು ಅದು ಬಿಟ್ಟು ಸುಮ್ಮನೆ ಯಾರೋ ಹೇಳ್ತಾರೆ ನಿಮ್ಮ ಶಾಸಕರು ಸಿಕ್ಕಲ್ಲ, ಯಾಕೆ ಸಿಕ್ಕಲ್ಲ? ಈಗ ನೋಡಿ ನೀವೇ ನೋಡ್ತಾ ಇದ್ರಲ್ಲ,
ಹ್ಮ್ ಹ್ಮ್ ಈಗ ನೀವೇ ಮಾರ್ಕೆಟ್ ದಿನೇಶ್ ಅಂತಾನೆ ಹೆಸರಾಗಿದ್ರಿ
ಸರ್, ಮುಂದಿನ ದಿನಗಳಲ್ಲಿ ಮಾರ್ಕೆಟ್ ದಿನೇಶ್ ರಾಜಕೀಯಕ್ಕೆ ಬರ್ತಾರ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಸರ್.
ರಾಜಕಾರಣಕ್ಕೆ ಬರಲ್ಲ.
ಸರ್. ಸರ್ ಮಾರ್ಕೆಟ್ ದಿನೇಶ್ ಅಂತಾನೆ ಹೆಸರಿದೆ ನಿಮ್ಗೆ.
ಅನ್ ಇವತ್ತು ನನ್ನ ಹೆಸರು ಮಾರ್ಕೆಟ್ ದಿನೇಶನೇ
ಆ ದೇವರಾಜ ಮಾರ್ಕೆಟ್ ಉಳಿಸುವಂಥದ್ದು ನಿಮ್ಮ ಸ್ನೇಹಿತರ ಮೂಲಕ ಅದಕ್ಕೇನಾದ್ರೂ ಒಂದು ತಾರ್ಕಿಕ ಅಂತ್ಯ ಕಂಡೊಯ್ತೀರಾ ಹೇಗೆ ಅಂತ ಸರ್?
ಸರ್. ಈಗ ನಾವು ಅಲ್ಲಿ ಕೂಲಿ ಮಾಡ್ಕೊಂಬಂದಿರೋ ವ್ಯಕ್ತಿ, ನಾನು ಅಲ್ಲಿ ಕೂಲಿ ಮಾಡ್ಕೊಂಡು ಮಟ್ಟಿ ಬೆಳೆದಿರೋನು. ನಾನು ಮಾರ್ಕೆಟ್ ಯಾವತ್ತೂ ಮೋಸ ಮಾಡಲ್ಲ, ಅದ್ರಲ್ಲಿ ಅನ್ನ ತಿಂದಿದ್ದೀನಿ. ಅದ್ರ ನನ್ನ ಕೈಲಿ ಏನು ಸಹಾಯ ಮಾಡಬೇಕು ಅವತ್ತಿನ ಮಾಡ್ಕೋದೇನೆ. ಈಗ ನಮ್ಮ ಶಾಸಕರು ಇದ್ದಾರೆ, ನಮ್ಮ ಕ್ಷೇತ್ರ ಸೇರ್ತದೆ. ನಾವು ಆಗಲೇ ಒಂದ್ಸರಿ ನಾವು ಶಾಸಕರು ಸಮ್ಮಿಶ್ರಣ ಮಾತಾಡಿದ್ದೀವಿ, ಅದ್ರ ಬಗ್ಗೆ ಚರ್ಚೆನೂ ಮಾಡ್ತಾಯಿದ್ದೀವಿ. ನಮ್ಮ ಕೈಲಿ ಮತ್ತು ನಮ್ಮ ಶಾಸಕರು ಎಷ್ಟು ಒಳ್ಳೆ ಕೆಲಸ ಅಷ್ಟು ಮಾಡೋಕ್ಕೆ ಇವತ್ತು ಸಿದ್ಧ.
Okay sir, thank you.
Thank you.
ಮುಂದೆ ನೋಡಿ, ಮುಂದೆ ನೋಡಿ.
ಪೂರ್ಣವಾಗಿ ಕ್ಷೇತ್ರದಾದ್ಯಂತ ಆಚರಣೆ ಮಾಡ್ತಿದ್ದಾರೆ. ಎಲ್ಲೂ ಕೂಡ ದುಂದು ವೆಚ್ಚ ಇಲ್ಲದೆ ಸಾಕಷ್ಟು ಕಾರ್ಯಗಳಿಗೆ ಒಳ್ಳೆ ಉಪಯುಕ್ತ ಆಗುವ ರೀತಿ ಮಾಡ್ತಿದ್ದಾರೆ. ಏನು ಅನಿಸುತ್ತೆ ಸರ್ ಇದಕ್ಕೆ?
ಇವತ್ತು ನಿಜವಾಗ್ಲೂ ನನಗೆ ಖುಷಿಯಾಯಿತು. ಎಲ್ಲ ನನ್ನ ಸ್ನೇಹಿತರು, ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ಪಕ್ಷದ ಕಾರ್ಯಕರ್ತರುಗಳು, ನನ್ನ ಹಿತೈಷಿಗಳು ಎಲ್ಲರನ್ನೂ ಸೇರಿ ಆರೋಗ್ಯ ತಪಾಸಣೆ ಶಿಬಿರಗಳಿರ್ಬೋದು, ಮತ್ತು ಅನಾಥಾಶ್ರಮಗಳಲ್ಲಿ ಅನಾಥ ಮಕ್ಕಳಿಗೆ ಅವ್ರಿಗೇನು ಬೇಕು ಪರಿಕರಗಳು ಅದನ್ನು ಕೊಡುವಂಥದ್ದಿರ್ಬೋದು, ಮತ್ತು ಊಟ ಹಾಕ್ಸುವಂಥದ್ದಿರ್ಬೋದು, ಮತ್ತು ಗಿಡ ನೆಡುವಂಥದ್ದಿರ್ಬೋದು, ಈ ಥರದ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ಇಡೀ ಕ್ಷೇತ್ರದಾದ್ಯಂತ ಮಾಡಿದ್ದಾರೆ. ಎಲ್ಲ ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು, ನನ್ನನ್ನು ಪ್ರೀತಿಸೋಂಥವ್ರಿಗೆ, ನಮ್ಮ ಪಕ್ಷದ ನಾಯಕರಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರುಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ ನಾನು.
ಸರ್, ಇದು ಎರಡನೇ ಹುಟ್ಟುಹಬ್ಬ ತಾವು ಶಾಸಕರಾದ ಮೇಲೆ. ಎಲ್ಲೋ ಒಂದು ಕಡೆ ಎರಡು ವರ್ಷಗಳಲ್ಲಿ ಸಾಕಷ್ಟು ಅನುದಾನಗಳು ಏನು ಗ್ಯಾರಂಟಿ ಯೋಜನೆಗೆ ಇದಾಗ್ತಿದೆ, ನಿಮಗೆ ಸಾಕಷ್ಟು ಬೇಸರ ಕೂಡ ಇದೆ. ಎಲ್ಲೂ ತಮ್ಮ ಕ್ಷೇತ್ರದಲ್ಲಿ ಕೆಲಸಗಳಾಗಿಲ್ಲ ಅಂತ.
ಇಲ್ಲ, ಆ ಥರ ಎಲ್ಲ ಏನಿಲ್ಲ. ನನ್ನ ಕ್ಷೇತ್ರಕ್ಕೆ ಒಂಬೈನೂರು ಕೋಟಿಗಿಂತನೂ ಮಿಗಿಲಾಗಿ ಗ್ರ್ಯಾಂಟ್ನ ಸಿದ್ದರಾಮಯ್ಯ ಸಾಹೇಬ್ರವ್ರು ಕೊಟ್ಟಿದ್ದಾರೆ ನನಗೆ. ಈಗ ಎಜುಕೇಷನ್ ಪರ್ಪಸ್ಗೆ ಮತ್ತು ಹೆಲ್ತ್ ಇಶ್ಯೂಸ್ಗೆ ಎರಡಕ್ಕೂ ಅತಿ ಹೆಚ್ಚು ಗ್ರ್ಯಾಂಟ್ನ ಕೊಟ್ಟಿರುವಂಥದ್ದು ನನ್ನ ಕ್ಷೇತ್ರಕ್ಕೆ. ಮತ್ತು ನಮ್ಮ ಫಂಡಮೆಂಟಲ್ಸ್ ಏನು ನಾವು ನಮ್ಮ ಕ್ಷೇತ್ರಕ್ಕೆ ಬೇಕು ಅದೆಲ್ಲವನ್ನೂ ಒಂದು ಹೆಚ್ಚು ಕಡಿಮೆ ಒಂದು ನೂರೈವತ್ತರಿಂದ ಇನ್ನೂರು ಕೋಟಿ ರೂಪಾಯಿವರೆಗೆ ನಮ್ಗೆ ಕೊಟ್ಟಿದ್ದಾರೆ. ಎಸ್ ಎಫ್ ಸಿಯಿಂದ ಇರ್ಬೋದು, ಮತ್ತು ಮ ಪಿ ಡಬ್ಲ್ಯೂ ಡಿಯಿಂದ ಇರ್ಬೋದು, ಅದ್ರ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಇರ್ಬೋದು, ಮೈನಾರಿಟಿ ಕಮ್ಯುನಿಟಿ ಇಲಾಖೆಯಿಂದ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಿಂದ ನನಗೆ ಸಾಕಷ್ಟು ಅನುದಾನ ಬಂದೈತೆ. ಏನು ನನಗೆ ನನ್ನ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸೋದಕ್ಕೆ ಯಾವುದೇ ಥರದ ತೊಂದರೆ ಆಗಿಲ್ಲ. ಅಭಿವೃದ್ಧಿ ಕಾರ್ಯಕ್ರಮಗಳು ಏನಾಗಬೇಕು ಅದು ಆಯ್ತೈತೆ. ಈಗ ನಮ್ಮಲ್ಲಿ ಕಿದ್ವಾಯಿ ಹಾಸ್ಪಿಟ್ಲು ತರ್ತಾಯಿದ್ದೀವಿ. ಅದಾದ ನಂತರ ಬೋನ್ ಮ್ಯಾರೋ ತರಬೇಕು ಅಂತ ಅಂದ್ಕೊಂಡಿದ್ದೀವಿ, ನೆಫ್ರೋಯೂರಾಲಜಿ ತರಬೇಕು ಅಂತ. ನೆಫ್ರೋಯೂರಾಲಜಿ ಈಗಾಗಲೇ ಅಪ್ರೂವಲ್ ಆಗಿದೆ. ಅದಾದ ನಂತರ ನಮ್ಮ ಕೆ ಆರ್ ಹಾಸ್ಪಿಟ್ಲಲ್ಲಿ ಒ ಪಿ ಡಿ ಸೆಕ್ಷನ್ನ ಮಾಡುವಂಥದ್ದಿರ್ಬೋದು, ಮತ್ತು ಎಮರ್ಜೆನ್ಸಿ ವಾರ್ಡ್ನ ಎಕ್ಸ್ಟೆಂಡ್ ಮಾಡುವಂಥದ್ದಿರ್ಬೋದು, ಮತ್ತು ಏನು ಕಿಡ್ನಿ ಫೇಲ್ಯೂರ್ ಆಗಿರುವಂಥವ್ರಿಗೆ ಡಯಾಲಿಸಿಸ್ ಮಾಡುವಂಥದ್ದಕ್ಕೆ ಈಗ ನಲವತ್ತು ಬೆಡ್ ಇತ್ತು, ಈಗ ನೂರು ಬೆಡ್ ಮೇಲೆ ಹೆಚ್ಚು ಮಾಡಿ ಮಾಡ ಮಾಡಾಗಿದೆ ಈಗ ಆಲ್ರೆಡಿ. ಈ ಥರದ್ದೆಲ್ಲ ಸೌಕರ್ಯಗಳನ್ನ ನನ್ನ ಕ್ಷೇತ್ರಕ್ಕೆ ಕೊಡ್ತಾಯಿದ್ದಾರೆ. ನನ್ನ ಕ್ಷೇತ್ರದ ಜನತೆಗೆ ಯಾವುದೇ ಥರವಾದ ಅನಾನುಕೂಲ ಆಗದಿರೋ ರೀತಿಯಲ್ಲಿ ಆಗೈತೆ, ಅಭಿವೃದ್ಧಿ ಕಾರ್ಯನೂ ನಡೀತೈತೆ.
ಸರ್, ಸಾಕಷ್ಟು ಯುಜುಡಿ ಸಮಸ್ಯೆ ಇತ್ತು ತಮ್ಮ ಕ್ಷೇತ್ರದಲ್ಲಿ.
ಯು ಜಿ ಡಿಗೆ ನೂರ ಎಪ್ಪತ್ತು ಕೋಟಿ ರೂಪಾಯಿ ನಮ್ಮ ನನ್ನ ಕ್ಷೇತ್ರಕ್ಕೆ, ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ತರ್ತಾಯಿದ್ದೀವಿ. ಈಗಾಗಲೇ ಸ್ಟಾಮ್ ವಾಟರ್ ಡ್ರೈನ್ಗೆ ಈಗಾಗಲೇ ನಾವು ಏನು ಎಲ್ಲೆಲ್ಲೂ ರಾಜಕಾಲುವೆ ಇತ್ತು, ಆ ರಾಜಕಾಲುವೆಯಲ್ಲಿ ಎಲ್ಲೆಲ್ಲಿ ನೀರು ಓವರ್ಫ್ಲೋ ಆಗಿ ಮನೆಗಳಿಗೆ ಮತ್ತು ಬೀದಿಗಳಲ್ಲಿ ಹರಿದಾಡ್ತಿತ್ತು, ಅದನ್ನೆಲ್ಲವನ್ನೂ ಆಗದಿರೋ ರೀತಿಲಿ ಈಗಾಗಲೇ ನಾವು ಸ್ಟಾಮ್ ವಾಟರ್ ಡ್ರೈನ್ದನ್ನು ಈಗ ಆಲ್ರೆಡಿ ನಾವು ಕ್ಲಿಯರ್ ಮಾಡಿದ್ದೀವಿ.
ಸರ್, ಕ್ಷೇತ್ರದಲ್ಲಿ ತಮ್ಮ ಮನೆ ಮಗನ ಹುಟ್ಟುಹಬ್ಬದ ರೀತಿ ಆಚರಣೆ ಮಾಡ್ತಿದ್ರೆ ಏನ್ ಹೇಳ್ತೀರಾ ಜನಗಳ ಪ್ರೀತಿಗೆ?
ನಾನು ನನ್ನನ್ನು ಎಲ್ಲರನ್ನೂ ಹರಸಿ ಆರೈಸಿ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ್ರು. ನಾನು ಶಾಸಕನಾಗೋದಕ್ಕೆ ಮುಂಚೆನೂ ನನ್ನನ್ನು ಪ್ರೀತಿಯಿಂದ ನೋಡ್ತಾಯಿದ್ರು. ಹತ್ತೆರಡು ವರ್ಷದಿಂದ ನನ್ನನ್ನು ತುಂಬ ವಿಶ್ವಾಸದಿಂದ, ತುಂಬ ಪ್ರೀತಿಯಿಂದ ನನ್ನನ್ನು ನೋಡ್ತಾ ಇದ್ದಂಥದ್ದು. ಈಗ ಅವ್ರು ಗೆಲ್ಸಿದ ನಂತರ ನಾನು ಅವರ ನಿರೀಕ್ಷೆಗೆ ನಿರೀಕ್ಷೆಯ ಮಟ್ಟಕ್ಕೆ ನನ್ನಿಂದ ಇನ್ನೂ ಕೆಲಸಗಳಾಗಿಲ್ಲ. ಅದನ್ನು ನಾನು ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತಬಾಂಧವರಲ್ಲಿ ನಾನು ಕೋರ್ಕೊತೀನಿ, ಕ್ಷಮಾಪಣೆ ಇರಲಿ ಅಂತ. ಅದನ್ನು ಪ್ರಾಮಾಣಿಕತೆಯಿಂದ ಮತ್ತು ಇಚ್ಛಾಶಕ್ತಿಯಿಂದ ಆ ಕೆಲಸಗಳನ್ನ ಮಾಡುವಂಥ ಕೆಲಸ ಮಾಡ್ತೀನಿ.
ಇನ್ನು ಮೂರು ವರ್ಷದಲ್ಲಿ ಅದು ಅದನ್ನು ಪೂರೈಸ್ತೀರಾ ಅವರ?
ಹಂಡ್ರೆಡ್ ಪರ್ಸೆಂಟ್ ಪೂರೈಸ್ತೀನಿ. ನಿರೀಕ್ಷೆ ನಮ್ಮ ಜನಗಳದು, ನಮ್ಮ ಮತಬಾಂಧವರದು ಜಾಸ್ತಿ ಇತ್ತು. ಈಗಲೇ ಮಾಡಬೇಕಾಯ್ತು, ಈಗ ಮುಗಿಸ್ಬೇಕಾಯ್ತು ಅಂತ ಅನ್ನೋದು ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿಗಳು ಎಲ್ಲರನ್ನೂ ಹೇಳ್ತಾರೆ. ಅದಕ್ಕೆ ಸಾಧ್ಯವಾಗಿಲ್ಲ, ಅದನ್ನು ಸಾಧ್ಯ ಮಾಡ್ತೀನಿ. ನೂರಕ್ಕೆ ನೂರು ಅದನ್ನೆಲ್ಲನೂ ಪೂರೈಸ್ತೀನಿ ನಾನು.
ಸರ್, ನಿನ್ನೆ ಕೂಡ ಸಿದ್ದರಾಮಯ್ಯ ಅವರು ಮೈಸೂರಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ಮೀಟಿಂಗ್ ಕರೆದಿದ್ರು. ಏನೆಲ್ಲ ಡೈರೆಕ್ಷನ್ಸ್ ಕೊಟ್ಟರು ಸರ್? ಯಾಕಂದ್ರೆ ಈ ಬಾರಿ ಅವ್ರ ಮೇಲೆ ಒಂದು ಆರೋಪ ಕೇಳಿ ಬರ್ತಿದೆ, ಅದಕ್ಕೆ ಏನು ಹೇಳ್ತೀರಾ?
ಅವ್ರ ಮೇಲೆ ಆರೋಪ ಮಾಡ್ತಾ ಇರೋದೆಲ್ಲವನ್ನೂ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡ್ತಾಯಿದ್ದಾರೆ, ಹೊಟ್ಟೆ ಕಿಚ್ಚಿಗೆ ಮಾಡ್ತಾಯಿದ್ದಾರೆ, ದುರುದ್ದೇಶದಿಂದ ಮಾಡ್ತಾಯಿದ್ದಾರೆ. ಅವ್ರನ್ನ ತಪ್ಪು ಮಾಡಿರೋ ಮಾಡೋರೇ ಅಂತ ಅನ್ನೋದನ್ನು ಅವರು ಪ್ರೂವ್ ಮಾಡೋಕ್ಕಾಗಲ್ಲ. ತಪ್ಪು ಮಾಡೂ ಇಲ್ಲ ಅವರು. ತಪ್ಪು ಮಾಡದೇ ಇರೋರನ್ನ ತಪ್ಪು ಮಾಡೋರೆ ಮಾಡೋರೆ ಅಂತ ಅಂದ್ಬಿಟ್ಟು ಅವರು ಅದನ್ನು ಸಾಧ್ಸಕ್ಕೆ ಹೋಗ್ತಾಯಿದ್ದಾರೆ. ಅದರಲ್ಲಿ ಅವ್ರು ಸಫಲರಾಗಲ್ಲ. ಸಿದ್ದರಾಮಯ್ಯ ಸಾಹೇಬರು ನಮ್ಮ ರಾಜ್ಯದ ಜನತೆಗೆ ಏನು ನಿಜವನ್ನು ತಿಳಿಸ್ಬೇಕು, ಸತ್ಯಾಸತ್ಯತೆ ಯಾವುದು, ಸುಳ್ಳು ಯಾವುದು ಅಂತ ಅನ್ನೋದನ್ನು ಜನಗಳಿಗೆ ಮನವರಿಕೆ ಮಾಡಿಕೊಡ್ಬೇಕಾಗಿರೋದ್ರಿಂದ, ಮಾಡಿಕೊಡ್ಬೇಕು ಅಂತ ನಮ್ಮ ಪಕ್ಷದ ನಾಯಕರುಗಳೆಲ್ಲರೂ ತೀರ್ಮಾನ ಮಾಡಿರೋದ್ರಿಂದ ಪ್ರತಿ ದಿವಸ ಅವರೇನು ಪಾದಯಾತ್ರೆ ಮುಖಾಂತರ ಅವ್ರು ಬರ್ತಾ ಇರ್ತಾರೆ. ಅಲ್ಲಿ ಪ್ರತಿ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ, ಜಿಲ್ಲಾ ಹೆಡ್ ಕ್ವಾರ್ಟರ್ಸಲ್ಲಿ ಸಭೆಗಳನ್ನ, ಸಮಾವೇಶಗಳನ್ನ ಮಾಡಿ ಆ ಜನಗಳಿಗೆ ನಾವು ನಿಜಾಂಶ ಏನು ಅನ್ನೋದನ್ನ ತಿಳಿಸುವಂಥ ಕೆಲಸವನ್ನು ನಮ್ಮ ನಾಯಕರುಗಳು ಮಾಡ್ತಾಯಿದ್ದಾರೆ.
ಸರ್, ಈಗ ವಿಜೇಂದ್ರ ಅವ್ರು ಹೇಳ್ತಿದ್ದಾರೆ, ಪಾದಯಾತ್ರೆ ಮೈಸೂರಿಗೆ ಬರೋದಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ.
ಅದವ್ರ ಭ್ರಮೆ, ವಿಜೇಂದ್ರ ಅವ್ರ ಭ್ರಮೆ. ವಿಜೇಂದ್ರ ಅವರು ರಾಜಕಾರಣದಲ್ಲಿ ಅವ್ರ ಅಪ್ಪನ ಹೆಸರಿಂದ ಅವರು ರಾಜ್ಯಾಧ್ಯಕ್ಷರಾಗಿರ್ಬೋದು. ನನಗೆಷ್ಟು ಅನುಭವ ಐತೆ ಅಷ್ಟೇ ಅನುಭವ ಅವ್ರಿಗೂ ಇರೋದು ರಾಜಕಾರಣದಲ್ಲಿ. ನಾನು ಮೊದಲನೇ ಸಲ ಶಾಸಕ, ಅವ್ರೂ ಮೊದಲನೇ ಸಲ ಶಾಸಕ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತ ಹೇಳುವಷ್ಟು ಆ ಅನುಭವ ಅವ್ರಿಗಿಲ್ಲ. ಅವ್ರು ಸುಮ್ಮನೆ ಹೇಳ್ತಾರೆ, ಅದು ಅದನ್ನು ಆ ಮಾತನ್ನ ಗಣನೆಗೆ ತಗೊಂಬಾರ್ದು ಅಂತ ಅವ್ರು ಹೇಳ್ತಾರೆ.